ಆಫ್ ಆಫ್ ನಮ್ಮ ಜಿಲ್ಲೆಯ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಅವರೇ ಮತ್ತು ಈ ಭಾಗದ ಎರಡ್ ಸಾವಿರದ ಇಪ್ಪತ್ತ್ ಶಾಸಕ ಅಭ್ಯರ್ಥಿಗಳಾದಂತಹ ಶ್ರೀ ಆದಿನಾರಾಯಣರವರೇ ಮತ್ತು ಹಿರಿಯರಾದಂತಹ ಸುಭಾಜನ ಇದಾರೆ ರಾಮಲಿಂಗಾರೆಡ್ಡಿ ಅವರಿದ್ದಾರೆ ಮತ್ತೆ ನಮ್ಮ ರಾಜೇಂದ್ರ ಇದ್ದಾರೆ ಪಾರ್ಗಲ್ ವೆಂಕಟೇಶ್ ಇದ್ದಾರೆ ಮತ್ತೆ ಬ್ಲಾಕ್ ಕಾಂಗ್ರೆಸ್ ಸದಸ್ಯರು ಅಮಾಂಬೈ ಇದ್ದಾರೆ ಶ್ರೀನಮ್ಮ ಇದ್ದಾರೆ ಮತ್ತೆ ನಮ್ಮ ಆಲೂಗುರು ಶ್ರೀನಿವಾಸ ಶ್ರೀನಿವಾಸ ಶಿವಣ್ಣವ್ರು ಇದ್ದಾರೆ ವೆಂಕಟೇಶ್ಗೌರಿದ್ದಾರೆ ಪಾರ್ಗಲ್ ಇದ್ದಾರೆ ಮತ್ತೆ ನಮ್ಮ ಮಹಿಳಾ ಕಾಂಗ್ರೆಸ್ನ ಶ್ರೀಮತಿ ಲೀಲಮ್ಮ ಇದ್ದಾರೆ ಅವನೇ ನಾಗೇಶ್ವರ ಅವರು ಇದ್ದಾರೆ ಮತ್ತೆ ದಯವಿಟ್ಟು ರಜಂತ ಬಾಸ್ ಬಡ್ರಿ ನಮ್ಮ ರಾಜು ಅವರು ಇದಾರೆ ಹಾಗೆ ಎಲ್ಲ ನಮ್ಮ ಅವರು ಇದ್ದಾರೆ ಮತ್ತೆ ಎಲ್ಲರೂ ನಿಮ್ಮ ಹೆಸರುಗಳೆಲ್ಲ ನನ್ನ ಮನಸ್ಸಲ್ಲಿದೆ ಅದರ ದಯವಿಟ್ಟು ಕ್ಷಮಿಸಿ ನಿಮ್ಮ ಹೆಸರು ಹೇಳಿದ್ದಾರೆ ಈಗ ಸ್ವಾಗತ ಸಮಯದಲ್ಲಿ ದಯವಿಟ್ಟು ಭಾವಸ್ ಮಾಡ್ರಿ ಈಗ ವಿಷಯ ಏನಂತಂದ್ರೆ ಈಗ ಒಂದು ದಡೀರ ಕಾರ್ಯಕ್ರಮ ಕಾಂಗ್ರೆಸ್ ಅಲ್ಲಿ ಸಾಗೇನೆ ಯಾಕಂತಂದ್ರೆ ಸಂಘಟನೆ ಅಂತಂದ್ರೆ ತುಂಬಾ ಎಲ್ರೂ ಪ್ರೀತಿಯಿಂದ ಎಲ್ರು ಎಲ್ಲ ಒಂದು ಸೇರುವಂಥದ್ದು ಕಾಂಗ್ರೆಸ್ ಅಂತಂದ್ರೆ ಸಮಾನ ಮನಸ್ತರ ಪಕ್ಷ ಅಂತಿ ಮುಡ್ಕೊಂಡು ಬಂದ್ರೆ ಆದ್ರೆ ಒಂದು ಇಷ್ಟೊಂದು ಸಂಕ್ಷಿಪ್ತ ಕಾಲದಲ್ಲಿ ತುಂಬಾ ಚಿಕ್ಕ ಕಾಲದಲ್ಲಿ ಇಷ್ಟೆಲ್ಲ ಲೀಡರ್ಗಳು ನಾವ್ ಎಲ್ಲ ಮುಖಂಡರು ಎಲ್ಲ ಇಲ್ಲಿ ಸೇರ್ ನಮಗೆ ನಮ್ಗೆ ತುಂಬಾ ಖುಷಿ ಆಗ್ತದೆ ಇದು ನಿಮ್ಮ ಕಾಂಗ್ರೆಸ್ ಅಭಿಮಾನವನ್ನ ಲೀಡರ್ಶಿಪ್ ಇರುವಂತಹ ಅಭಿಮಾನ ಮತ್ತು ಪಕ್ಷ ಮತ್ತು ನಮ್ಮ ಸರ್ಕಾರದಲ್ಲಿರುವಂತ ಅಭಿಮಾನ ಇದು ತೋರಿಸುತ್ತೆ ಅಂತ ನಾನು ಭಾವಿಸಿದ ಈಗ ವಿಷಯ ಏನಂತಂದ್ರೆ ನಾನು ಮಾನ್ಯ ಎ ಸಿ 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 ಕಾರ್ಯದರ್ಶಿಗಳಂತ ಅಭಿಷೇಕ್ ದತ್ತಿ ಅವ್ರು ಕೇಳಿದ್ವಿ ಏನು ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಕೇಳಿದಾಗ ಇವ್ರಿಗೆನಂತಂದ್ರೆ ಏನು ಐದು ಗ್ಯಾರಂಟಿಗಳನ್ನು ಸರ್ಕಾರ ಏನು ಐದು ಗ್ಯಾರಂಟಿ ಕೊಟ್ಟು ಮಾನ್ಯ ಶ್ರೀ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮತ್ತು ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ ಡಿ ಕೆ ಅವರ ನೇತೃತ್ವದಲ್ಲಿ ನಾವು ಏನು ಈ ಕಾರ್ಯ ಹಾಗೆ ನಮ್ಮ ರಾಹುಲ್ ಗಾಂಧೀಜಿಯವರು ಮತ್ತೆ ಖರ್ಗೆ ಅವರು ಹಾಗೆ ನಮ್ಮ ಸುರ್ಜೇವಾಲಾ ಸಾಹಿ ಅವರು ಹಾಗೆ ಆ ಕಾಲದಲ್ಲಿ ಆ ವೇಳೆಯಲ್ಲಿ ಏನು ಎಮ್ ಎಲ್ ಎಲೆಕ್ಷನ್ ಇರುತ್ತಲ್ಲ ಆಗ ನಮ್ಮ ಉಸ್ತುವಾರಿ ಕಾರ್ಯದರ್ಶಿಗಳ ಶ್ರೀ ಅಭಿಷೇಕ್ ಚರ್ಚಿ ಅವರು ಈ ಕಾರ್ಯಕ್ರಮಗಳ ಅನುಷ್ಠಾನ ಮಾಡೋದಕ್ಕೆ ಅವ್ರು ಇವತ್ತು ಸಹ ನಾವು ಜ್ಞಾಪಕ ಮಾಡ್ಕೊಳ್ತಾ ಇದ್ದೀವಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆಲ್ಲ ನಾವೆಲ್ಲ ಅದಕ್ಕೆಲ್ಲ ಮುಖಂಡರು ಶಾಸಕರು ಜಿಲ್ಲಾಧ್ಯಕ್ಷವಾಗಿ ನಾನು ಒಂದು ಜಿಲ್ಲಾ ಕಮಿಟಿ ಎಲ್ಲರೂ ಸೇರಿ ಮುಖಂಡರು ಎಲ್ಲ ಮುಖಂಡರು ಸೇರಿ ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ ಕಾರಣ ಇವತ್ತು ನಮಗೆ ಅಷ್ಟೊಂದು ಸಂಖ್ಯೆಯ ಶಾಸಕರು ಆಯ್ಕೆ ಆಗಿರುವಂತದ್ದು ಅದೊಂದು ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಇದು ಜನಪರವಾದಂತಹ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತದ್ದು ಆದ ಕಾರಣ ದಿನ ಇಡೀ ಜನ ಜನ ಮಾನಸದಲ್ಲಿ ನಾವೆಲ್ಲ ತುಂಬಾ ಪ್ರಿಯವಾಗಿರುವ ಜನಕ್ಕೆ ಇದೆಲ್ಲ ಬೇಕಾಗ್ತಾ ಇದೆ ಅದು ಹೇಗೆ ನಡೀತಾ ಇದೆ ಈ ನಾವು ಏನು ಅನುಷ್ಠಾನ ಮಾಡಿದೀವಿ ಪಂಚ ಗ್ಯಾರಂಟಿಗಳು ಐದು ಗ್ಯಾರಂಟಿಗಳು ಅದು ಹೇಗೆ ಅನುಷ್ಠಾನ ಆಗ್ತಾ ಇದೆ ಅಂತ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಇದೆ ಅದನ್ನ ಅಬ್ಸರ್ವ್ ಮಾಡಬೇಕು ಮತ್ತೆ ಏನಾದರೂ ಇಲ್ಲಿ ನ್ಯೂನತೆಗಳು ಮಾಡೋಣ ಎಲ್ಲ ಮುಖಂಡರು ಮತ್ತು ಎಲ್ಲರ ಜೊತೆ ಆ ಉದ್ದೇಶ ಇಟ್ಕೊಂಡು ಮಾನ್ಯ ಅಭಯಕ್ ದರ್ಜಿ ಅವರು ಮತ್ತೆ ನಮ್ಮ ವೆಂಕಟೇಶ್ ಅವರು ಬಂದಿರುವಂತಿರುವಂತೇನೆ ಇಲ್ಲಿ ಸಂಘಟನೆ ವಿಚಾರ ತುಂಬಾ ದಿವಸದಿಂದ ಇಲ್ಲಿ ಕೆಲವು ಸ್ಥಾನಗಳು ಸ್ಥಾನಗಳು ಇನಾಕ್ಟಿವ್ ಸ್ಥಾನಗಳಲ್ಲಿ ಬಹು ಜನ ಆಕ್ಟಿವ್ ಆಗಿದ್ದಾರೆ ಆದ್ರೂ ಸಹ ಕೆಲವು ಕಡೆ ಆಕ್ಟಿವ್ ಇದ್ದಾರೆ ಅದನ್ನ ಸ್ವಲ್ಪ ಸರ್ಮಾಡ್ಕೊಳ್ಳೋಣ ಸಂಘಟನೆ ಜಾಸ್ತಿ ಇರ್ತದೆ ಪಕ್ಷ ರೀತಿಯಾಗಿದ್ರೆ ನಾಯಕರು ರೀತಿಯಾಗಿರುತ್ತದೆ ನಾಯಕತ್ವ ಪಕ್ಷ ಗಡಿ ಆಗಿದ್ರೆ ನಮ್ಮ ಸರ್ಕಾರ ಸುಭದ್ರವಾಗಿರುತ್ತದೆ ಅನ್ನೋ ಕಾರಣಕ್ಕೆ ಇದನ್ನ ನಮ್ಮ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳಾದಿಯಾಗಿ ಮತ್ತು ಎ ಸಿ ಸಿ ವತಿಯಿಂದ ಮತ್ತು ಕೆ ಸಿ ವತಿಯಿಂದ ಅದೊಂದು ಆದೇಶ ಇರುವ ಕಾರಣಕ್ಕೆ ನಾವೆಲ್ಲ ಸೇರಿ ಇದನ್ನ ಒಂದು ದೊಡ್ಡ ರೀತಿಯಲ್ಲಿ ಸಂಘಟನೆ ಮಾಡೋಣ ಒಂದು ಶಕ್ತಿ ಕೊಡೋಣ ನಮ್ಮ ಪಾರ್ಟಿಗಳ ರೀತಿಯಲ್ಲಿ ಇವತ್ತಿನ ದಿನ ನಮ್ಮ ಅಭಿಷೇಕ್ ದಚ್ ಮತ್ತು ವೆಂಕಟೇಶ್ವರ ಅವರು ಚಂದಿರುವಂತ ಜೊತೆಗೆ ಇದನ್ನೆಲ್ಲ ಇಷ್ಟು ಕ್ಷಿಪ್ರವಾಗಿ ಆಯೋಜನೆ ಮಾಡಿ ಬೇಗ ನಾನು ಆದ್ಯನಾರಾಯಣ ಅವ್ರಿಗೆ ಹೇಳಿದೆ ಈ ತರ ಬರ್ತಾ ಇದ್ದಾರೆ ಅಂತ ನಾನು ಹೇಳಿದ್ರು ನಿನ್ನೆ ಸಾಯಂಕಾಲ ಅಷ್ಟು ಬೇಗ ಎಲ್ಲರೂ ಸೇರಿಸಿ ಆಮೇಲೆ ಇನ್ನೂ ಒಂದಷ್ಟು ಮುಖಂಡರು ನಾನು ಹೇಳಿದೀನಿ ಇದನ್ನೆಲ್ಲ ಸ್ವಲ್ಪ ಯಶಸ್ವಿ ಮಾಡಬೇಕು ಈ ಕಾರ್ಯಕ್ರಮವನ್ನು ಅಂತ ಆದ್ರಿಂದ ಈ ಕಾರ್ಯಕ್ರಮ ತುಂಬಾ ಸಂಖ್ಯೆಯಲ್ಲಿ ಭಾಗವಹಿಸಿದರೆ ಇದನ್ನ ನಾವು ಮುಕ್ತವಾಗಿ ನಾವು ಚರ್ಚೆ ಮಾಡೋಣ ಇಲ್ಲಿ ಏನೂ ಸಹ ಏನು ಭಿನ್ನಾಭಿಪ್ರಾಯಗಳಿಗೆ ಮತ್ತು ಅಸಮಾಧಾನಗಳಿಗೆ ಏನಿಲ್ಲ ಅವಕಾಶ ಅಂತ ಕೇಳುವ ನನ್ಗೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಮುಳುಬಾಗದ ತಾಲೂಕು ಎಲ್ಲ ಕಾಂಗ್ರೆಸ್ ಕಮಿಟಿಯ ಎಲ್ಲ ಪದಾಧಿಕಾರಿಗಳು ಮುಖಂಡರು ಮತ್ತು ಹಾಗೆ ಎಲ್ಲ ಕಾರ್ಯಕರ್ತರು ವಹಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಈಗ